ಯಾದಗಿರಿಯ ನಗರ ಠಾಣೆಯ ಪಿಎಸ್ಐ ಮಂಜೇಗೌಡ ಅವರು ಮಹಿಳೆಯೊಬ್ಬರ ಮೇಲೆ ಹಲ್ಲೆ ನಡೆಸಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಮಂಗಳಮುಖಿಯರು ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಪ್ರಕರಣದ ವಿವರ: ಮೈಕ್ರೋ ಫೈನಾನ್ಸ್ನಲ್ಲಿ ಪಡೆದ ಸಾಲದ ಕಂತು ತೀರಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಇಬ್ಬರು ಮಂಗಳಮುಖಿಯರ ಗುಂಪುಗಳ ನಡುವೆ ಗಲಾಟೆ ನಡೆದಿತ್ತು. ಈ ಗಲಾಟೆಯ ಬಗ್ಗೆ ದೂರು ನೀಡಲು ನಗರ ಠಾಣೆಗೆ ತೆರಳಿದ್ದ ಮುತ್ತಮ್ಮ ಮಡಿವಾಳ ಮತ್ತು ಆಕೆಯ ಮಗ ವೀರೇಶ ಎಂಬುವವರ ಮೇಲೆ ಪಿಎಸ್ಐ ಮಂಜೇಗೌಡ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಲ್ಲದೆ ಅವರ ಬಳಿ ಇದ್ದ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಕಸಿದುಕೊಂಡಿದ್ದಾರೆ ಎಂದು ಮುತ್ತಮ್ಮ ಆರೋಪಿಸಿದ್ದಾರೆ. ಈ ಘಟನೆಯನ್ನು ಖಂಡಿಸಿ ಮಂಗಳಮುಖಿಯರು ಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಪಿಎಸ್ಐ ಮಂಜೇಗೌಡ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ಹೊರಗಡೆ ಕಳ್ಸಿ ಕಳ್ಸಿ ನಮ್ಮ ಅತ್ತಿಗೆ ನಮ್ಮ ಮಾವಗೆ ತುಂಬಾ ಹೊಡೆದಿದ್ದಾರೆ. ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವು ಇಲ್ಲೇ ಸತ್ತು ಹೋಗ್ತೀವಿ. ನಮ್ಗೆ ನ್ಯಾಯ ಬೇಕು.
ನ್ಯಾಯ ಬೇಕು ನಮಗೂ.
ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವು ಇಲ್ಲೇ ಸಾಯ್ತೀವಿ.
ಏನಾರ ಆಯ್ಕೊಂಡು ಸಾಯ್ತೀವಿ ನಾವು ಅಷ್ಟೇ.
ಫುಲ್ಲ ಖಾರ ತುಂಬ ರೈಸ್ ಅನ್ಕೊಟ್ಟು.
ಅಲ್ಲ.